ಕಾಲಜ್ಞಾನಿಗಳು ಹೇಳಿದ ಮಾತುಗಳು ನಿಜವಾಗ್ತಿದೆ ನೋಡಿ.
ಏನು, ಯಾವ ಕಾಲಜ್ಞಾನ?
ಅಮೆರಿಕಾಗೆ ಬೆಂಕಿ ಬಿದ್ದಿದಂತೆ. ಕಾಲಿಫೋರ್ನಿಯಾದ ಲಾಸ್ ಏಂಜಲಸ್ ನಗರ ಕಾಲ್ಗಿಚ್ಚಿನಿಂದ ಸುಟ್ಟು ಭಸ್ಮವಾಗಿದೆ.
ಅದಕ್ಕೂ ಕಾಲಜ್ಞಾನಕ್ಕೂ ಏನು ಸಂಬಂಧ? ನಿಜ, ಈ ಜನರು ಹಾಗೇನೆ, ಏನಾದರೂ ವಿನಾಶ ಬಗ್ಗೆ ತಿಳಿದರೆ ಕೂಡಲೇ ಕಾಲಜ್ಞಾನಿಗಳೊಂದಿಗೆ ತಳಕು ಹಾಕ್ತಾರೆ. ಇಂತಹ ಅವಘಡಗಳು ಆಗಾಗ್ಗೆ ನಡೆಯುತ್ತಿರುತ್ತದಲ್ಲ. ಪ್ರಳಯ, ಬೆಂಕಿ ಅವಘಡಗಳು, ಯುದ್ಧ ಇದೆಲ್ಲವೂ ಪ್ರಪಂಚದ ಹುಟ್ಟಿದಾಗಿನಿಂದಲೂ ಸಂಭವಿಸುತ್ತಿದೆ. ಆದರೂ ಈಗೀಗ ಜನಗಳಿಗೆ ಇದರ ಅರಿವಾಗ್ತಾ ಇದೆ.
ಹಾಗಾದರೆ ಕಾಲಜ್ಞಾನ ಸುಳ್ಳೇ?
ಕಾಲಜ್ಞಾನಿಗಳು ಯಾವ ಲೆಕ್ಕಾಚಾರದಲ್ಲಿ ಇಂತಹ ಘಟನೆಗಳನ್ನು ನಡೆಯುತ್ತದೆ ಎಂದು ಹೇಳುತ್ತಾರೆ?
ಆ ಬಗ್ಗೆ ನನಗೇನು ತಿಳಿಯದು.
ಆದುದರಿಂದ ಕಾಲಜ್ಞಾನ ಎನ್ನುವುದು ಕಾಲಕಾಲಕ್ಕೆ ಸಂಭವಿಸುವುದನ್ನು ನ್ಯಾಯೀಕರಿಸಿ ಮಾತನಾಡಲು ಕೆಲವು ಜನರು ಮಾಡಿರುವ ಕಟ್ಟುಕತೆ. ಯಾರೋ ಏನೋ ಹೇಳಿದರೆಂದು ಅದನ್ನು ನಂಬುವ ಅಂತಹ ಜನರಿದೆ ಪಾಪ, ಏನು ಹೇಳೋಣ. ಇಂತಹ ವಿಚಾರಗಳು ಕಟ್ಟುಕತೆಗಳೇ ಹೊರತು ಇದಕ್ಕೆ ಯಾವ ಆಧಾರಗಳೂ ಇಲ್ಲ.
ಏನಪ್ಪ, ನನಗೇನು ಗೊತ್ತಾಗ್ತಾ ಇಲ್ಲ, ಬರ್ತೇನೆ.
ಪಾಪ ಜನರಿಗೆ ಕಾಲಜ್ಞಾನಿಗಳು ಹೇಳಿದ್ದಾರೆ, ಕಾಲಜ್ಞಾನಿಗಳು ಹೇಳಿದ್ದಾರೆ ಅಂದರೆ ಏನೋ ಒಂಥರ ಆಶ್ಚರ್ಯ, ಅದಕ್ಕಾಗಿ ಆಗ ಮಾತಾಡ್ತಾರೆ. ಈ ಜನಗಳಿಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ. ಸರಿ, ನಾನಿನ್ನು ಬರ್ತೇನಪ್ಪ. ನೋಡಿದ್ರಲ್ಲ ಎಲ್ಲ. ಇನ್ನು ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫಾಲೋ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದ.